ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Happy women's day. ನೀವೆಲ್ಲರೂ ಬಹಳ ವಿಶೇಷವಾದವರು, ನೀವು ಆಶೀರ್ವದಿಸಲ್ಪಟ್ಟವರು, ನಿಮ್ಮನ್ನ ಭಾಗ್ಯವಂತಳು ಎಂಬುದಾಗಿ ಏಸು ಹೇಳುವಂತದ್ದಾಗಿದೆ. ಪ್ರಿಯರೇ, ಪ್ರಿಯ ಸಹೋದರ ಸಹೋದರರೇ, ಈ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಇಡೀ ಲೋಕದಲ್ಲಿ ಆಚರಿಸಬೇಕಾದ್ರೆ ಅದರ ಥೀಮ್, ಅದರ ಒಂದು ಮುನ್ನೋಟ ಏನೆಂಬುದಾಗಿ ನಾವು ನೋಡುವಾಗ ಇನ್ಸ್ಪೈರ್ ಇನ್ಕ್ಲೂಷನ್ ಎಂಬುದಾಗಿ ಒಂದು ಥೀಮ್ ಒಂದಿಗೆ ಈ ಒಂದು ವರ್ಷದ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಮಹಿಳೆಯರಿಗೆ ಸಮಾನತೆಯ ಒಂದು ಸಂದರ್ಭಗಳು ಕೆಲಸದ ಜಾಗದಲ್ಲಿ, ತಾವಿರುವಂತ ಸ್ಥಳಗಳಲ್ಲಿ ಅವರಿಗೂ ಸಹ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂತ ಒಂದು ಅವಕಾಶಗಳನ್ನ ಉಂಟು ಮಾಡ್ರಿ ಎಂಬುದಾಗಿ ಉತ್ತೇಜನ ಪಡಿಸುವುದರ ಮೂಲಕ ಈ ವರ್ಷದ ಮಹಿಳಾ ದಿನಾಚರಣೆಯನ್ನ ಈ ಒಂದು ಥೀಮ್ ಒಂದಿಗೆ ಈ ವರ್ಷ ಆಚರಿಸಲಾಗ್ತಾ ಇದೆ. ಇವತ್ತು ಒಂದು ವೇಳೆ ನಾವು ನೋಡ್ಬೇಕಾದ್ರೆ ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ, ಇನ್ನು ಲೋಕದೆಲ್ಲೆಡೆ ನೋಡ್ಬೇಕಾದ್ರೆ ಮಹಿಳೆಯರಿಗೆ ಅವರ ಕೆಲಸದ ಜಾಗದಲ್ಲಿ ಆಗಲಿ ಎಲ್ಲಿಯೇ ಆಗಲಿ ಅವರ ತೀರ್ಮಾನಗಳನ್ನ ಹೇಳುವಂತ ಒಂದು ಅವಕಾಶಗಳು ಬಹಳ ಕಡಿಮೆ. ನಾವು ಸತ್ಯವೇದದಲ್ಲೂ ನಾವು ನೋಡುವಾಗ ಹಳೆಯ ಒಡಂಬಡಿಕೆ ಆರಂಭದ ಕಾಲದಲ್ಲಿ ಸ್ತ್ರೀಯರು ಹೊರಗಡೆ ಬರೋದಕ್ಕಾಗ್ಲಿ ಅಥವಾ ತೀರ್ಮಾನಗಳನ್ನ ತೆಗೆದುಕೊಳ್ಳೋದಕ್ಕಾಗ್ಲಿ ಯಾವುದೇ ಒಂದು ಆಪರ್ಚುನಿಟಿ, ಅವಕಾಶಗಳು ಇರ್ಲಿಲ್ಲ. ಆದ್ರೆ ದೇವದರ್ಶನದ ಗುಡಾರದ ಆ ಒಂದು ಸ್ಥಾಪನೆಯ ಸಮಯದಲ್ಲಿ ಸ್ತ್ರೀಯರು ತಮಗಿದ್ದದನ್ನ ಕೊಂಡು ಬಂದು ತಮಗಿದ್ದದನ್ನ ಕೊಡಲಿಕ್ಕೆ ಒಂದು ಅವಕಾಶವನ್ನ ನಿರ್ಮಿಸಲಾಯಿತು. ಈ ರೀತಿಯಾಗಿ ಸ್ತ್ರೀಯರು ಸಹ ದೇವದರ್ಶನದ ಗುಡಾರದ ಒಂದು ಸ್ಥಾಪನೆಯಲ್ಲಿ ಅವರು ಸಹ ಪಾಲ್ಗೊಳ್ಳುವಂತೆ ಅವಕಾಶಗಳನ್ನ ಉಂಟು ಮಾಡಿದ್ದನ್ನ ನಾವು ನೋಡ್ತೇವೆ. ಸತ್ಯವೇದದಲ್ಲಿ ಅನೇಕ ಸ್ತ್ರೀಯರು ಸಹ ಸಾಧನೆಗಳನ್ನ ಮಾಡುವುದರ ಮುಖಾಂತರ ದೇವರ ರಾಜ್ಯವನ್ನ ಪ್ರಖ್ಯಾತಿಪಡಿಸಿದ್ದನ್ನ ನಾವು ನೋಡ್ತೇವೆ. ದೆಬೋರಳಾದಂಥ ಸ್ತ್ರೀಯರು ಯಾವ ರೀತಿ ಸಾಧನೆಗಳನ್ನ ಮಾಡಿದ್ರು ಅದನ್ನ ನಾವು ನೋಡ್ತೇವೆ. ಅದು ಮಾತ್ರವಲ್ಲದೆ ಯೇಸು ಸ್ವಾಮಿ ಲೋಕದಲ್ಲಿ ಇದ್ದಂತ ಕಾಲಗಳಲ್ಲಿಯೂ ಸಹ ಅನೇಕ ಸ್ತ್ರೀಯರು ಕುಗ್ಗಿಸಲ್ಪಟ್ಟಂತ, ನೊಂದಿಸಲ್ಪಟ್ಟಂತ, ಅಂಗೀಕರಿಸಲ್ಪಡದೇ ಇರುವಂತ ಮಹಿಳೆಯರು, ಸ್ತ್ರೀಯರು ಯೇಸುವಿನ ಬಳಿಗೆ ಬಂದದ್ದನ್ನ, ಯೇಸುವಿನ ಬಳಿಗೆ ಬಂದು ಸಹ ಅವರು ಒಂದು ಹೊಸ ಜೀವಿತವನ್ನ ಅವ್ರು ಆರಂಭಿಸ್ಲಿಕ್ಕೆ ಅವಕಾಶ ಅಂಗೀಕರಿಸಲ್ಪಡೋದನ್ನ ನಾವು ಸತ್ಯವೇದದಲ್ಲಿ ನಾವು ನೋಡುವವರಾಗಿದ್ದೇವೆ. ನನ್ನ ಪ್ರಿಯ ಸಹೋದರರೇ, ನೀವು ಒಂದು ವೇಳೆ ಈ ದಿನ ವೀಕ್ಷಿಸ್ತಾ ನೀವು ಅಂದ್ಕೊಳ್ತಾ ಇರ್ಬೋದು, ನನ್ನ ಜೀವಿತದಲ್ಲಿ ನಾನು ಅಂಗೀಕರಿಸಲ್ಪಡ್ತೇನಾ, ನನಗೂ ಇಂಥ ಒಂದು ಅವಕಾಶಗಳು ಸಿಗುತ್ತಾ ಎಂಬುದಾಗಿ. ಪ್ರಿಯ ಸಹೋದರಿಯರೇ, ನಾವು ನೋಡುವಾಗ ನೀವೆಲ್ಲರೂ ಮನೆಗೆ ಒಂದು ಕಣ್ಣಾಗಿದ್ದೀರಾ, ನಿಮ್ಮ ಕುಟುಂಬಕ್ಕೆ ಕಣ್ಣುಗಳಾಗಿದ್ದೀರಾ. ಇವತ್ತು ಒಂದು ಮನೆಯಲ್ಲಿ ಒಂದು ಸ್ತ್ರೀ ಇಲ್ಲ ಎಂಬುದಾಗಿ ಹೇಳುವಾಗ ಖಂಡಿತವಾಗಿ ಆ ಮನೆಯಲ್ಲಿ ಪ್ರೀತಿ ಇಲ್ಲ, ಅಂದ ಚಂದಗಳು, ಸೌಂದರ್ಯ ಇರೋದಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಪ್ರತಿಯೊಂದು ಮನೆಗೂ ಒಂದು ಸ್ತ್ರೀ, ಒಂದು ಮಹಿಳೆ, ಒಬ್ಬ ಯೌವನ ಹೆಣ್ಣು ಮಗಳು ಆಕೆ ಕಣ್ಣಾಗಿದ್ದಾಳೆ. ಇವತ್ತು ಮನೆಯಲ್ಲಿ ಏನಾದ್ರೂ ಶುದ್ಧತ್ವ ಎಂಬುದಾಗಿ ನಾವು ನೋಡುವಾಗ ಒಂದು ಕಿಚನ್ ಶುಚಿಯಾಗಿದ್ರೆ ಖಂಡಿತವಾಗಿ ಅದು ಒಬ್ಬ ಸ್ತ್ರೀಯ ಕೈನ ಗುರುತಾಗಿದೆ. ಒಂದು ಬೆಡ್ರೂಮ್, ಒಂದು ಲಿವಿಂಗ್ ರೂಮ್, ಹಾಲ್ ರೂಮ್, ಇದನ್ನೆಲ್ಲ ನಾವು ನೋಡ್ಬೇಕಾದ್ರೆ ಅದು ಶುದ್ಧವಾಗಿರೋದಾದ್ರೆ ಖಂಡಿತ ಅದರಲ್ಲಿ ಒಬ್ಬ ಮಹಿಳೆಯ, ಒಂದು ಸ್ತ್ರೀಯ ಕೈಗುರುತು ಆಗಿದೆ. ಪ್ರತಿಯೊಂದು ಮನೆಗೂ ಏನೇನ್ ಬೇಕು, ಮಕ್ಕಳಿಗೆ ಏನೇನ್ ಬೇಕು, ಯಾವ ಊಟ ಕೊಡ್ಬೇಕು, ಯಾವ ಬಟ್ಟೆಗಳನ್ನ ಕೊಡ್ಬೇಕು, ಯಾವ ಟೈಮಲ್ಲಿ ಏನೇನೆಲ್ಲ ಒದಗಿಸಿ ಕೊಡ್ಬೇಕು, ಬೇಸಿಗೆ ಕಾಲದಲ್ಲೋ, ಚಳಿಗಾಲದಲ್ಲೋ, ಮಳೆಗಾಲದಲ್ಲೋ ಏನೇನು ಮಾಡ್ಬೇಕೆಂಬುದಾಗಿ ಒಬ್ಬ ಸ್ತ್ರೀ, ಒಬ್ಬ ಮಹಿಳೆ ಆಕೆ ಆಲೋಚಿಸಿ ಮಾಡುವಂತವಳಾಗಿದ್ದಾಳೆ. ಆದ್ರೆ ಇವತ್ತು ಸ್ತ್ರೀಯರಿಗೆ, ತಾಯಂದಿರಿಗೆ, ಯೌವನ ಸ್ತ್ರೀಯರಿಗೆ ನಾವು ನೋಡ್ಬೇಕಾದ್ರೆ ಅವರು ಮಾಡಿದಕ್ಕೆ ಅವ್ರಿಗೆ ಅಂಗೀಕಾರ ಸಾಮಾನ್ಯವಾಗಿ ಹೆಚ್ಚಾಗಿ ಸಿಗುವಂಥದ್ದಿಲ್ಲ. ಇವತ್ತು ಒಬ್ಬ ಸ್ತ್ರೀ ಮುಂಜಾನೆಯಲ್ಲಿ ಎದ್ದು ಮನೆ ಕೆಲ್ಸನ ಎಲ್ಲ ಮಾಡಿ ನಂತರ ತನ್ನ ಕೆಲ್ಸಕ್ಕೆ ಆಕೆ ಹೋಗ್ಬೇಕು. ಆಕೆ ಯಾವುದೋ ಒಂದು ವೆಹಿಕಲ್ ಅನ್ನ ತೆಗೆದುಕೊಂಡು ವಾಹನದಲ್ಲಿ ಹೋಗ್ಬೇಕು. ಸಾಯಂಕಾಲ ಆಗಿದ ತಕ್ಷಣ ಪುನಃ ಮನೆಗ್ ಬರ್ಬೇಕು. ಮನೆಗ್ ಬಂದಿದ ತಕ್ಷಣ ಸಾಯಂಕಾಲದ ಊಟವನ್ನ ಆಕೆ ತಯಾರಿಸ್ಬೇಕು. ಎಷ್ಟೊಂದು ಭಾರ ಒಬ್ಬ ಸ್ತ್ರೀಗೆ. ಕುಟುಂಬದ ಎಲ್ಲ ನೊಗಗಳನ್ನ ತನ್ನ ಹೆಗಲಿನ ಮೇಲೆ ಹೊತ್ಕೊಂಡು ಹೋಗದೆ ಒಬ್ಬ ಸ್ತ್ರೀ, ಒಬ್ಬ ಮಹಿಳೆ. ಆದ್ರೆ ಅನೇಕ ಟ್ಯಾಲೆಂಟ್ಸ್, ಅನೇಕ ಸಾಮರ್ಥ್ಯಗಳು ಆಕೆಯಲ್ಲಿ ಬಚ್ಚಿಡಲ್ಪಟ್ಟಿವೆ. ಪ್ರತಿಯೊಬ್ಬ ಸ್ತ್ರೀಯಲ್ಲಿ ಒಂದು ಸಾಮರ್ಥ್ಯ, ಒಂದು ಟ್ಯಾಲೆಂಟ್ ಅನ್ನೋದು ಇಡಲ್ಪಟ್ಟಿದೆ. ಆದ್ರೆ ಅನೇಕ ಸಾರಿ ಅದು ಮರೆಯಾದಂಥದ್ದಾಗಿದೆ. ಅನೇಕ ಸ್ತ್ರೀಯರಲ್ಲಿರುವಂಥ ಸಾಮರ್ಥ್ಯ, ಟ್ಯಾಲೆಂಟ್ ಹೊರಗೆ ಬರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅಂಗೀಕಾರ ಈ ಸಮಾಜದಲ್ಲಿ, ಕುಟುಂಬಗಳಲ್ಲಿ, ಈ ದಿನಗಳಲ್ಲಿ ಅನೇಕರಿಗೆ ಅನೇಕ ವರ್ಷಗಳಿಂದ ಸಿಗ್ತಾ ಇಲ್ಲ. ಸಮುದಾಯ ಇವತ್ತು ಸ್ತ್ರೀ ಏನಾದ್ರೂ ಮಾಡ್ಬೇಕಾದ್ರೆ ಸಮುದಾಯ ತೀರ್ಮಾನಿಸ್ಬೇಕು, ಕುಟುಂಬಸ್ಥರು ತೀರ್ಮಾನಿಸ್ಬೇಕು ಅಂತ ಒಂದು ಕಾಲಗಟ್ಲೆಯಲ್ಲಿ ನಾವಿದ್ದೇವೆ. ಸಮುದಾಯ ಮಾತ್ರ ಅಲ್ಲ, ಕುಟುಂಬಸ್ಥರು ಸಹ ಒಬ್ಬ ಸ್ತ್ರೀ ಏನಾದ್ರೂ ಮಾಡ್ಬೇಕಾದ್ರೆ ಅವ್ರು ತೀರ್ಮಾನ ಮಾಡ್ಬೇಕಾಗಿದೆ. ಸ್ತ್ರೀಗೆ ಅಂತ ಅವಕಾಶಗಳು ಇರೋದಿಲ್ಲ. ಅನೇಕ ಸಾರಿ ಕೆಲ ಸ್ತ್ರೀಯರಿಗೆ ಅಂಗೀಕಾರಗಳು ಸಿಕ್ಕರೂ ಸಹ ನಾನೇನೋ ಸಾಧಿಸ್ಬಿಟ್ಟೆ ಅಂತ ಚಿಕ್ಕದಾಗಿ ಸಾಧನೆ ಮಾಡ್ಬೇಕಾದ್ರೇನೆ ಪ್ರೈಡ್, ಅಹಂಭಾವ ಅನ್ನೋದು ಬರುತ್ತೆ. ಆ ಅಹಂಭಾವ ಅವರ ಜೀವಿತದಲ್ಲಿ ಅವ್ರು ಏನ್ ಸಾಧನೆ ಮಾಡ್ತಾ ಇದ್ದಾರೋ ಅದನ್ನ ಆ ಅಹಂಭಾವದಿಂದಲೇ ಅವ್ರು ಕೆಡಿಸ್ಕೊಳ್ಳುವಂತ ಒಂದು ಸಂದರ್ಭಗಳು ಸಹ ಉಂಟಾಗ್ತಾ ಇದೆ. ಇವತ್ತು ಮನೆಯಲ್ಲಿ ಅಂಗೀಕಾರ ಇಲ್ಲ, ಕುಟುಂಬದಲ್ಲಿ ಅಂಗೀಕಾರ ಇಲ್ಲ, ಸಮಾಜದಲ್ಲಿ ಅಂಗೀಕಾರ ಇಲ್ಲ. ಹಾಗಾದ್ರೆ ನಾನು ಹೇಗೆ ನನ್ನ ಭವಿಷ್ಯವನ್ನ ನಾನು ಎನ್ಲೈಟನ್ ಮಾಡ್ಬೋದು, ಅಂದ್ರೆ ಹೇಗೆ ಮಾರ್ಪಡಿಸೋದು ಎಂಬುದಾಗಿ ನೀವು ಒಂದ್ ವೇಳೆ ಕುಳಿತಂತ ಈ ಸ್ಥಳದಲ್ಲಿ ನೀವು ಪ್ರಶ್ನಿಸ್ತಾ ಇರಬಹುದು.
ಅದಕ್ಕಾಗಿ ಯೇಸು ಸ್ವಾಮಿ ಇದ್ದಾರೆ. ನಿಮ್ಮನ್ನು ಅಂಗೀಕರಿಸ್ಲಿಕ್ಕೆ ಒಬ್ಬ ದೇವರಿದ್ದಾರೆ, ಅವ್ರು ಯೇಸು ಸ್ವಾಮಿ. ಯೇಸು ಸ್ವಾಮಿಗೆ ನೀವೆಲ್ಲರೂ ಬಹಳ ಪ್ರಿಯರಾದರು. ನಿಮ್ಮನ್ನ ಯೇಸು ಸ್ವಾಮಿ ಬಹಳ ಪ್ರೀತಿ ಮಾಡ್ತಾರೆ. ಪ್ರತಿಯೊಂದು ಸ್ತ್ರೀಯನ್ನ, ಪ್ರತಿಯೊಂದು ಮಹಿಳೆಯನ್ನ ಅವರು ಪ್ರೀತಿ ಮಾಡುವಂತ ದೇವರು. ಅವರು ಈ ಲೋಕದಲ್ಲಿ ಹುಟ್ಟಬೇಕಾದ್ರೂ ಸಹ, ಪವಿತ್ರಾತ್ಮನಿಂದ ಗರ್ಭಧರಿಸಲ್ಪಟ್ಟರೂ ಸಹ ಒಬ್ಬ ಸ್ತ್ರೀಯನ್ನೇ ಆರಿಸ್ಕೊಂಡ್ರು ಈ ಲೋಕದಲ್ಲಿ ಹುಟ್ಟಿ ಬರ್ಲಿಕ್ಕೆ. ಒಬ್ಬ ಸ್ತ್ರೀಯ ಗರ್ಭದಿಂದ ಅವರು ಹುಟ್ಟಿ ಬಂದ್ರು ಎಂಬುದಾಗಿ ನಾವು ನೋಡ್ತೇವೆ. ಅದರ ಅರ್ಥ ಸ್ತ್ರೀಯನ್ನ ಗೌರವಿಸುವಂತ ದೇವರು, ಈ ಹಾನರ್ಡ್ ವಿಮೆನ್. ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಪುರುಷರಿಗೆ ಯಾವ ರೀತಿ ಇಂಪಾರ್ಟೆನ್ಸ್ ಕೊಟ್ಟರು ಅದೇ ರೀತಿ ಸ್ತ್ರೀಯರಿಗೂ ಈಕ್ವಲ್ ಆದಂತ ಒಂದು ಇಂಪಾರ್ಟೆನ್ಸ್ ಅನ್ನ ಕೊಡೋದನ್ನ ನಾವು ನೋಡ್ತೇವೆ. ಒಂದು ಮಹಿಳೆಯನ್ನ, ಧಿಕ್ಕರಿಸಲ್ಪಟ್ಟಂತ, ತಿರಸ್ಕರಿಸಲ್ಪಟ್ಟಂತ ಮಹಿಳೆಯರನ್ನ ಅವರು ಪ್ರೀತಿಸಿ ಅವ್ರಿಗೆ ಹೊಸ ಜೀವನವನ್ನ, ಅವ್ರಿಗೆ ಕೃಪೆಯನ್ನ ತೋರಿಸಿ ಹೊಸ ಜೀವನವನ್ನ ಕೊಟ್ಟಂತ ಏಸು. ಆ ಎಲ್ಲ ಸ್ತ್ರೀಯರಲ್ಲಿ ಒಂದು ಸ್ತ್ರೀಯ ಕುರಿತು ಈ ದಿನ ನಾವು ನೋಡ್ಲಿಕ್ಕೆ ಹೋಗ್ತೇವೆ. ಖಂಡಿತವಾಗಿ ಈ ವಾಕ್ಯಗಳು ನಿಮ್ಮನ್ನ ಬಲಪಡಿಸುತ್ತೆ ಎಂಬುದಾಗಿ ನಾನು ನಂಬುತ್ತೇನೆ. ಮಾರ್ಕನ್ ಬರೆದ ಸುವಾರ್ತೆ 14ನೇ ಅಧ್ಯಾಯ 6ರಿಂದ 9ನೆಯ ವಚನವನ್ನ ನಾನು ಈ ಸಮಯದಲ್ಲಿ ನಿಮಗೆ ಓದ್ತೇನೆ. ಮಾರ್ಕ 14:6-9. ಆದರೆ ಏಸು, ಈಕೆಯನ್ನು ಬಿಡಿರಿ, ಈಕೆಗೆ ಯಾಕೆ ತೊಂದರೆ ಕೊಡುತ್ತೀರಿ? ಈಕೆ ನನಗೆ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾಳೆ. ಬಡವರು ಯಾವಾಗಲೂ ನಿಮ್ಮ ಬಳಿಯಲ್ಲಿ ಇರುತ್ತಾರೆ, ನಿಮಗೆ ಮನಸ್ಸು ಬಂದಾಗ ಅವರಿಗೆ ಉಪಕಾರ ಮಾಡಬಹುದು. ಆದರೆ ನಾನು ಯಾವಾಗಲೂ ನಿಮ್ಮ ಬಳಿಯಲ್ಲಿ ಇರುವುದಿಲ್ಲ. ಈಕೆಯು ತನ್ನ ಕೈಲಾಗುವಷ್ಟು ಮಾಡಿದ್ದಾಳೆ. ಈಕೆಯು ಮುಂದಾಗಿ ನನ್ನ ಉತ್ತರ ಕ್ರಿಯೆಗೋಸ್ಕರ ನನ್ನ ದೇಹಕ್ಕೆ ಈ ತೈಲವನ್ನು ಹಚ್ಚಿದ್ದಾಳೆ. ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದೋ ಅಲ್ಲಲ್ಲಿ ಈಕೆ ಮಾಡಿದನ್ನು ಸಹ ಈಕೆಯ ನೆನಪಿಗಾಗಿ ಹೇಳುವರೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ಬಹು ಬೆಲೆಯುಳ್ಳ ಒಂದು ಅಚ್ಚ ಜಟಮಾಂಸಿ ತೈಲವನ್ನ ಈ ಸ್ತ್ರೀ ಯೇಸುವಿನ ತಲೆಗೆ ಬಂದು ಹಚ್ಚೋದನ್ನ, ಆಕೆಯ ಒಂದು ಪ್ರೀತಿಯ ಕಾಣಿಕೆಯನ್ನ ಕೊಡೋದಾಗಿ ನಾವಿಲ್ಲಿ ನೋಡ್ತೇವೆ. ಯೇಸುವಿನ ಪಾದಗಳಿಗೆ ಆ ಬಹು ಬೆಲೆಯುಳ್ಳ ತೈಲವನ್ನ ತಂದು ಹಚ್ಚಿ ತನ್ನ ತಲೆ ಕೂದಲಿನಿಂದ ಒರೆಸಿದಂತ ಒಬ್ಬ ಸ್ತ್ರೀಯ ಕುರಿತೇ ನಾವೀ ದಿನ ಧ್ಯಾನಿಸ್ತಾ ಇದ್ದೇವೆ. ಅನೇಕ ಜನರು ಹೇಳ್ತಾ ಇದ್ರು ಸುತ್ತಮುತ್ತಲು, ಈಕೆ ಯಾಕೆ ಇಂಥ ಒಂದು ಕಾರ್ಯ ಮಾಡ್ತಾ ಇದ್ದಾರೆ? ಅಲ್ಲಿಯೂ ಸಹ ಈ ಸ್ತ್ರೀಯನ್ನ ಜನರು ತಿರಸ್ಕರಿಸಿದ್ರು, ಅಂಗೀಕರಿಸಲ್ಪಟ್ಟಿಲ್ಲ. ಆಕೆ ಮಾಡಿದ್ದನ್ನ ಕುರಿತು ಆಕೆಯನ್ನ ಕಂಡೆಮ್ ಮಾಡ್ತಾ ಇದ್ರು. ನೀನ್ ಇದನ್ನ ಮಾರಿ ಬಡವರಿಗೆ ಕೊಡ್ಬೋದಾಯ್ತಲ್ಲ, ಅಥವಾ ನಿನ್ಗೆ ಹೆಚ್ಚು ನಿನ್ಗೆ ಹಣವನ್ನ ನೀನ್ ಗಳಿಸ್ಬೋದಾಯ್ತಲ್ಲ ಈ ಒಂದು ತೈಲವನ್ನ ಮಾರಿ ಎಂಬುದಾಗಿ ಸುತ್ತಲೂ ಇದ್ದಂಥ ಅನೇಕ ಜನರು ಈ ಸ್ತ್ರೀಯನ್ನ ಎಲ್ಲಿಯೂ ಸಹ ಅಂಗೀಕರಿಸದೆ ಆಕೆಯನ್ನ ತಿರಸ್ಕರಿಸಲ್ಪಡೋದನ್ನ ನಾವು ನೋಡ್ತೇವೆ. ಎಲ್ರಿಗೂ ಈಕೆ ಮಾಡಿದ್ದು ನೋಡಿ ಬಹಳ ಕೋಪ ಬರ್ತಾ ಇತ್ತು. ಆದ್ರೆ ಏಸು ಈ ವಚನದಲ್ಲಿ ನಾವು ನೋಡುವಾಗ 6ನೇ ವಚನದಲ್ಲಿ ಈ ರೀತಿಯಾಗಿ ಬರ್ತದೆ, ಆದ ಯೇಸು, ಈಕೆಯನ್ನು ಬಿಡಿರಿ, ಈಕೆಗೆ ಯಾಕೆ ತೊಂದರೆ ಕೊಡುತ್ತೀರಿ, ಈಕೆ ನನಗೆ ಒಳ್ಳೆಯ ಕಾರ್ಯವನ್ನ ಮಾಡಿದ್ದಾಳೆ ಎಂಬುದಾಗಿ ಯೇಸು ಹೇಳೋದನ್ನ ನೋಡ್ತೇವೆ. ಅಂದ್ರೆ ಮೊದಲನೇದಾಗಿ ಯೇಸು ಈಕೆಯನ್ನ ಪ್ರೀತಿಸಿದ್ರು ಎಂಬುದಾಗಿ ನಾವು ನೋಡ್ತೇವೆ, ಪ್ರೀತಿಯನ್ನ ತೋರಿಸಿದ್ರು ಎಂಬುದಾಗಿ. ಇವತ್ತೊಂದು ವೇಳೆ ನೀವು ಪ್ರೀತಿಯನ್ನ ಹುಡುಕುತ್ತಾ ನಿಮ್ಮ ಗಂಡನ ಬಳಿಯೋ, ನಿಮ್ಮ ಮಕ್ಕಳ ಬಳಿಯೋ, ನಿಮ್ಮ ಕುಟುಂಬದ ಮಧ್ಯದಲ್ಲಿಯೋ, ನಿಮ್ಮ ಫ್ರೆಂಡ್ಸ್ನ ಮಧ್ಯದಲ್ಲಿಯೋ ನೀವು ಪ್ರೀತಿಗಾಗಿ ಅಂಗಲಾಚ್ತಾ ಇರ್ಬೋದು. ಒಂದು ವೇಳೆ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತ ಆ ಪ್ರೀತಿ ನಿಮಗೆ ಸಿಗದೆ ಹೋಗಿರ್ಬೋದು. ಆದ್ರೆ ಯೇಸು ಈ ತಳ್ಳಲ್ಪಟ್ಟಂತ, ಈ ನಿಂದಿಸಲ್ಪಟ್ಟಂತ, ಯಾರೂ ಪ್ರೀತಿಸದಂತ ಈ ಸ್ತ್ರೀಗೆ ಪ್ರೀತಿಯನ್ನ ತೋರಿಸಿದ್ರು. ಇವತ್ತೊಂದು ಗುಡ್ ನ್ಯೂಸ್ ಈ ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಅಲ್ಲಿ ಯೇಸು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ ಎಂಬುದಾಗಿ. ಯೇಸು ಸ್ವಾಮಿ ಇವತ್ತು ಜೀವಿಸುವಂತ ದೇವರು, ನಿಮ್ಮನ್ನ ಪ್ರೀತಿಸುವಂತ ದೇವರಾಗಿದ್ದಾರೆ. ಅವರು ಸ್ತ್ರೀಯರಿಗೆ ಹೊಸ ಜೀವನವನ್ನ ಕೊಡ್ಲಿಕ್ಕೆ ಅವ್ರು ಇಂದಿಗೂ ಜೀವಿಸುವಂತವರಾಗಿದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಆತನು ಈ ಸ್ತ್ರೀಗೆ ತೋರಿಸಿದಂತ ಅದೇ ಪ್ರೀತಿ ಇವತ್ತು ಈ ಲೋಕದಲ್ಲಿರುವಂತ ಪ್ರತಿಯೊಂದು ಮಹಿಳೆಯರಿಗೂ ತೋರಿಸಲು ಅವರು ಸಿದ್ಧವಾಗಿದ್ದಾರೆ. ಅನೇಕ ಸ್ತ್ರೀಯರ ಜೀವಿತ ತೋರಿಸಿದ ಪ್ರೀತಿಯಿಂದ ಬದಲಾವಣೆ ಆದದ್ದನ್ನ ನಾವು ನೋಡ್ತೇವೆ. ಇವತ್ತು ನಿಂತಿರುವಂತ ನಾನು ಸಹ ಇವತ್ತು ನಿಂತು ನಿಮ್ಗೆ ಶುಭ ಸಂದೇಶವನ್ನು ಹೇಳ್ಬೇಕಾದ್ರೆ, ನನ್ನ ಜೀವಿತದಲ್ಲಿಯೂ ಯೇಸು ಸ್ವಾಮಿ ತಮ್ಮ ಪ್ರೀತಿಯನ್ನ ತೋರಿಸಿದರ ನಿಮಿತ್ತವಾಗಿ ಇವತ್ತು ಆತನ ಪ್ರೀತಿಯನ್ನ ನಿಮ್ಮ ಮಧ್ಯದಲ್ಲಿ ನಾನು ಸಾರುವಂತವಳಾಗಿದ್ದೇನೆ. ಒಂದು ವೇಳೆ ನೀವು ಅಂದ್ಕೊಳ್ತಾ ಇರ್ಬೋದು, ನನ್ಗೆ ಜೀವಿಸಲು ಇಷ್ಟ ಇಲ್ಲ, ಯಾರು ನನ್ನನ್ನ ಪ್ರೀತಿ ಮಾಡ್ತಾರೆ, ನನ್ಗೆ ಪ್ರೀತಿ ತೋರ್ಸೋರು ಯಾರೂ ಇಲ್ಲ ಎಂಬುದಾಗಿ ಅಂದ್ಕೊಂಡು ಕಹಿಯಾದ ಜೀವಿತವನ್ನ ಜೀವಿಸ್ತಾ ನೀವು ಈ ದಿನ ವೀಕ್ಷಿಸ್ತಾ ಇರ್ಬೋದು. ಆದ್ರೆ ನಿಮ್ಮನ್ನ ಪ್ರೀತಿ ಮಾಡ್ಲಿಕ್ಕೆ ಒಬ್ರಿದಾರ, ಅವ್ರು ಯೇಸು. ಹೇಗೆ ನನ್ನನ್ನ ಅವ್ರು ಪ್ರೀತಿ ಮಾಡ್ತಾರೆ ಎಂಬುದಾಗಿ ನೀವು ಅಂದ್ಕೊಳ್ತಾ ಇರ್ಬೋದು. ನೋಡ್ರಿ, ಈ ಸತ್ಯವೇದವೇ ಆ ಗುರುತಾಗಿದೆ. ನಿಮ್ಮನ್ನ ಯೇಸುಸ್ವಾಮಿ ಪ್ರೀತಿ ಮಾಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ ಎಂಬುದಾಗಿ ಈ ಸತ್ಯವೇದದಲ್ಲಿ, ನಾನು ಕೈ ಹಿಡಿದಿರುವಂತ ಈ ಸತ್ಯವೇದದಲ್ಲಿ ಅವರು ಬರ್ದಿದ್ದಾರೆ. ಪ್ರಿಯರೇ, ವಚನಗಳಲ್ಲಿ ಬರೆಯಲ್ಪಟ್ಟಿದೆ ಅವ್ರು ನಿಮ್ಮನ್ನ ಎಷ್ಟಾಗಿ ಪ್ರೀತಿ ಮಾಡ್ತಾರೆ ಎಂಬುದಾಗಿ. ಒಂದು ಬೈಬಲ್ ಅನ್ನ ತೆಗೆದುಕೊಳ್ರಿ, ಅದ್ರಲ್ಲಿ ಯೇಸು ನಿಮ್ಮನ್ನ ಎಷ್ಟಾಗಿ ಪ್ರೀತಿ ಮಾಡ್ತಾರೆ ಅಂತ ಬರೆಯಲ್ಪಟ್ಟಿದೆ. ಅದನ್ನ ತೆಗೆದುಕೊಂಡು ಹೋದ್ರಿ, ಖಂಡಿತವಾಗಿ ಯೇಸು ನಿಮ್ಮನ್ನ ಪ್ರೀತಿ ಮಾಡೋದನ್ನ ಈ ವಚನಗಳಲ್ಲಿ, ಈ ಬೈಬಲ್ ಅಲ್ಲಿ ನೀವು ಕಂಡ್ಕೊಳ್ಳೋರಾಗಿದ್ದೀರಾ. ಆ ಒಂದು ಎಂಪ್ಟಿನೆಸ್ ನಿಮ್ಮ ಜೀವಿತದಲ್ಲಿ ಖಾಲಿಯಾಗಿ ನಿಮ್ಮನ್ನ ಯಾರೂ ಪ್ರೀತಿ ಮಾಡ್ತಾ ಇಲ್ಲ ಎಂಬುದಾಗಿ ನೀವು ಇವತ್ತು ಅಂದ್ಕೊಳ್ತಾ ನೀವು ನೋಡ್ತಾ ಇರ್ಬೋದು. ಖಂಡಿತವಾಗಿ ಆ ಒಂದು ಖಾಲಿಯಾದಂತ ನಿಮ್ಮ ಹೃದಯವನ್ನ ತನ್ನ ಪ್ರೀತಿಯಿಂದ ತುಂಬಿಸ್ಲಿಕ್ಕೆ ಯೇಸು ಸ್ವಾಮಿ ಈ ದಿನ ಸಿದ್ಧವಾಗಿದ್ದಾರೆ. ಬೈಬಲ್ ಹೆಚ್ಚಾಗಿ ಹೋದ್ರಿ, ಖಂಡಿತವಾಗಿ ಯೇಸುವಿನ ಪ್ರೀತಿಯನ್ನ ನೀವು ಕಂಡ್ಕೊಳ್ತೀರಾ. ಯಾವಾಗ ನೀವು ಯೇಸುವಿನ ಪ್ರೀತಿಯನ್ನ ಕಂಡ್ಕೊಳ್ತೀರೋ ಈ ಸಮಾಜದಲ್ಲಿ ನೀವು ಅನೇಕ ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯ. ಎರಡನೇದಾಗಿ ಈ ಒಂದು ವಾಕ್ಯದ ಭಾಗದಲ್ಲಿ ನಾವು ಕಲಿಯುವಂಥದ್ದು, ಯೇಸು ಆಕೆಯನ್ನ ಅಂಗೀಕರಿಸಿದ್ರು ಎಂಬುದಾಗಿ. ಅಲ್ಲಿದ್ದಂತ ಅನೇಕ ಪುರುಷರು ಆಕೆಯನ್ನ ಅಂಗೀಕರಿಸ್ಲಿಲ್ಲ, ಆಕೆಯನ್ನ ಧಿಕ್ಕರಿಸ್ತಾ ಇದ್ರು, ತಿರಸ್ಕಾರ ಮಾಡ್ತಾ ಇದ್ರು. ಆಕೆ ಯೇಸುವಿನ ಬಳಿಗೆ ಬಂದದನ್ನ ನೋಡಿ ಆಕೆಯನ್ನ ತಿರಸ್ಕಾರ ಮಾಡ್ತಾ ಇದ್ರು. ಆದ್ರೆ ಯೇಸುವಿನ ಬಳಿಯಲ್ಲಿ ಬಂದಂತ ಈ ಸ್ತ್ರೀ ಅನ್ನ ಯೇಸು ಅಂಗೀಕರಿಸಿದ್ರು. ಇವತ್ತೊಂದು ವೇಳೆ ನಿಮ್ಮಲ್ಲಿರುವಂತ ಆ ತಾಲಂತು, ನಿಮ್ಮಲ್ಲಿರುವಂತ ಆ ಸಾಮರ್ಥ್ಯವನ್ನ ಅನೇಕ ಜನರು ತಿರಸ್ಕರಿಸ್ತಾ ಇರಬಹುದು, ಅಂಗೀಕರಿಸಲ್ಪಡದೇ ಇರುವಂತ ಒಂದು ಸನ್ನಿವೇಶದಲ್ಲಿ ನೀವು ಜೀವಿಸ್ತಾ ಇರಬಹುದು. ಒಂದು ವೇಳೆ ನೀವು ಇಂಥ ಒಂದು ಸನ್ನಿವೇಶದಲ್ಲಿ ಇರೋದಾದ್ರೆ ಏಸು ನಿಮ್ಮನ್ನ ಅಂಗೀಕರಿಸ್ತಾರೆ ಪ್ರಿಯರೇ. ಈ ಲೋಕ ನಿಮ್ಮನ್ನ ಅಂಗೀಕರಿಸದೆ ಹೋಗಿರ್ಬೋದು. ನಿಮ್ಮ ತಲಾಂತುಗಳನ್ನ, ನಿಮ್ಮ ಸಾಮರ್ಥ್ಯಗಳನ್ನ, ನಿಮ್ಮಲ್ಲಿ ಬಚ್ಚಿಡಲ್ಪಟ್ಟಂತ ಆ ಒಂದು ಟ್ಯಾಲೆಂಟ್ಸ್ ಅನ್ನ ಈ ಲೋಕ ಅಕ್ಸೆಪ್ಟ್ ಮಾಡದೇ ಇರ್ಬೋದು. ಆದ್ರೆ ಯೇಸು ಸ್ವಾಮಿ ಅದನ್ನ ಅಂಗೀಕರಿಸ್ತಾರೆ ಪ್ರಿಯರೇ. ಯೇಸು ಸ್ವಾಮಿ ಬಳಿಗೆ ಓಡ್ ಬನ್ನಿ. ಯೇಸು ಸ್ವಾಮಿ ಬಳಿಗೆ ಓಡ್ ಬಂದು, ಯೇಸುವೇ, ನನ್ನಲ್ಲಿ ಟ್ಯಾಲೆಂಟ್ ಇದೆ, ಆದ್ರೆ ಅದನ್ನ ಮಾಡ್ಲಿಕ್ಕೆ ನನ್ನಲ್ಲಿ ಬಲಹೀನತೆಗಳಿದೆ, ನನ್ಗೆ ಸಹಾಯ ಮಾಡು ಎಂಬುದಾಗಿ ನೀವು ಯೇಸುವಿನ ಬಳಿಗೆ ಬಂದು ಹೇಳುವಾಗ, ಯೇಸುವೇ ನಂಗೆ ಸಹಾಯ ಮಾಡು, ನನ್ಗೆ ನಿಮ್ಮ ಕೃಪೆಯನ್ನ ಕೊಡ್ರಿ ಅಪ್ಪ, ನಿಮ್ಮ ಪ್ರೀತಿಯನ್ನ ಕೊಡ್ರಿ ಎಂಬುದಾಗಿ ನೀವು ಕೇಳುವಾಗ ನಿಮ್ಮನ್ನೂ ಸಹ ಯೇಸು ಸ್ವಾಮಿ ಅಕ್ಸೆಪ್ಟ್ ಮಾಡ್ತಾರೆ, ಅಂಗೀಕರಿಸ್ತಾರೆ. 8ನೇ ವಚನದಲ್ಲಿ ನಾವು ನೋಡುವಾಗ ಯೇಸು ಅಲ್ಲಿ ಹೇಳ್ತಾರೆ, ಈಕೆಯು ತನ್ನ ಕೈಲಾಗುವಷ್ಟು ಮಾಡಿದ್ದಾಳೆ, ಈಕೆಯು ಮುಂದಾಗಿ ನನ್ನ ಉತ್ತರ ಕ್ರಿಯೆಗೋಸ್ಕರ ನನ್ನ ದೇಹಕ್ಕೆ ಈ ತೈಲವನ್ನು ಹಚ್ಚಿದ್ದಾಳೆ ಎಂಬುದಾಗಿ. ಎಲ್ರು ಹೇಳ್ತಾ ಇದಾರೆ, ನೀನ್ ತಪ್ಪಾದದನ್ನ ಮಾಡ್ತಾ ಇದೀಯಾ, ನೀನ್ ತೈಲ ತೆಗೆದ್ಕೊಂಡ್ ಬಂದಿದ್ಯಾ, ಇದನ್ನ ಮಾರ್ಬೋದಾಗಿತ್ತಲ್ಲ, ನಿನ್ನ ಜೀವನಕ್ಕೆ ಬಹು ಹಣ ಗಳಿಸ್ಬೋದಾಯ್ತಲ್ಲ ಎಂಬುದಾಗಿ ತಪ್ಪಾಗಿ ಹೇಳ್ಬೇಕಾದ್ರೆ ಯೇಸುಸ್ವಾಮಿ ಒಂದು ತಪ್ಪಾದದನ್ನ ಆಕೆಗೆ ಹೇಳಿಲ್ಲ. ಯೇಸುಸ್ವಾಮಿ ಆಕೆ ಕೈಲಾಗುವಷ್ಟು ಮಾಡಿದ್ದಾಳೆ ಎಂಬುದಾಗಿ ಈ ವಚನದಲ್ಲಿ ಹೇಳ್ತಾರೆ. ನನ್ನ ಪ್ರಿಯ ಸಹೋದರಿಯರೇ, ನನ್ನ ಪ್ರಿಯ ಅಕ್ಕ ತಂಗಿಯರೇ, ನನ್ನ ಪ್ರಿಯ ತಾಯಂದಿರೇ, ಇವತ್ತು ಒಂದು ಕಾರ್ಯ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು, ಇವತ್ತು ಇಡೀ ಲೋಕ ನಿಮ್ಮನ್ನ ರಿಜೆಕ್ಟ್ ಮಾಡಿರ್ಬೋದು, ತಿರಸ್ಕಾರ ಮಾಡಿರ್ಬೋದು, ಜನರು ನಿಮ್ಮನ್ನ ತಿರಸ್ಕರಿಸಲ್ಪಟ್ಟಿರ್ಬೋದು, ಒಂದ್ ವೇಳೆ ನಿಮ್ಮ ಕುಟುಂಬ ನಿಮ್ಮನ್ನ ತಿರಸ್ಕಾರ ಮಾಡಿರ್ಬೋದು, ಒಂದು ವೇಳೆ ನಿಮ್ಮ ಗಂಡನೋ ನಿಮಗೆ ನಿಮ್ಮ ಸುತ್ತಲಿರುವಂತ ನಿಮ್ಮ ಸ್ನೇಹಿತರೋ ನಿಮ್ಮನ್ನ ತಿರಸ್ಕಾರ ಮಾಡಿರಬಹುದು, ನಿಮ್ಮ ಎಜುಕೇಶನ್, ನಿಮ್ಮ ಟ್ಯಾಲೆಂಟ್ಸ್ ಅನ್ನ ಯಾರೂ ಅಂಗೀಕರಿಸ್ತಾ ಇದ್ದೇ ಇರ್ಬೋದು. ಆದ್ರೆ ಯೇಸುಸ್ವಾಮಿ ಬಳಿಗೆ ಓಡಿ ಬನ್ನಿ ಪ್ರಿಯ ದೇವರ ಮಕ್ಕಳೇ. ನಿಮ್ಮ ಟ್ಯಾಲೆಂಟ್ ಅನ್ನ, ನಿಮ್ಮ ಒಳಗಿರುವಂತಹ ಸಾಮರ್ಥ್ಯವನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಯೇಸುಸ್ವಾಮಿ ಇದ್ದಾರೆ. ನಿಮ್ ಕೈಲಿ ಏನಾಗುತ್ತೋ ಅದನ್ನ ಮಾಡ್ರಿ, ಮುಂದೆ ಬನ್ನಿ. ಒಡೆಯಲ್ಪಟ್ಟಂತ ಸಮುದಾಯ, ಅನೇಕ ಧಿಕ್ಕರಿಸಲ್ಪಟ್ಟಂತ ಜನ, ನೊಂದು ಬಳಲಿ ಹೋಗಿರುವಂತ ಸ್ತ್ರೀಯರು, ಅನೇಕ ಯವ್ವನ ಮಕ್ಕಳ ಜೀವಿತ ಇವತ್ತು ಹಾಳಾಗಿದೆ. ಅಂತವರ ಜೀವಿತವನ್ನ ಮಾರ್ಪಡಿಸ್ಲಿಕ್ಕೆ ನಿಮ್ಮೊಳಗಿರುವಂತ ಆ ಒಂದು ಟ್ಯಾಲೆಂಟ್, ಆ ಒಂದು ಸಾಮರ್ಥ್ಯ, ಆ ಒಂದು ಹೆಲ್ಪ್, ಆ ಒಂದು ಸಹಾಯ ನಿಮ್ಮೊಳಗಿದೆ. ನೀವು ಅದನ್ನ ಆಚೆ ತೆಗೆದುಕೊಂಡು ಬಂದು ಸಮುದಾಯವನ್ನ ಬದಲಾಯಿಸ್ರಿ. ಇವತ್ತು ಈ ಸಮುದಾಯವೇ ಒಡೆಯಲ್ಪಟ್ಟಿದೆ ಪ್ರಿಯ ದೇವರ ಮಕ್ಕಳೇ. ಆದ್ರೆ ಯೇಸು ಸ್ವಾಮಿ ನಿಮ್ಮನ್ನ ಸೃಷ್ಟಿ ಮಾಡಿದ್ ಯಾಕೆ ಗೊತ್ತಾ? ನೀವು ಸಮುದಾಯವನ್ನ, ಸಮಾಜವನ್ನ ಮಾರ್ಪಡಿಸುವಂತ ಮಹಿಳೆಯರಾಗಿ, ಸ್ತ್ರೀಯರಾಗಿ ಮಾಡ್ಲಿಕ್ಕೇನೆ ನಿಮ್ಮನ್ನ ಅವರು ಉಂಟು ಮಾಡಿರೋದು. ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ನೀವು ಮಾಡ್ರಿ. ಈ ಸ್ತ್ರೀ ಆಕೆಯ ಕೈಲಾಗುವಷ್ಟು ಮಾಡಿದ್ಲು, ಆಕೆಗೆ ಏನಾಯ್ತೋ ಅದನ್ನ ಆಕೆ ಮಾಡಿದ್ಲು.
ಹಾಗಾದ್ರೆ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಈ ಸಮಾಜವನ್ನ ಒಡೆಯಲ್ಪಟ್ಟಂತ ನೊಂದು ಬಳಲಿ ಹೋದಂತ ಅನೇಕ ಸ್ತ್ರೀಯರನ್ನ ಮಾರ್ಪಡಿಸ್ಲಿಕ್ಕೆ, ಅವರ ಜೀವಿತಗಳನ್ನ ಮಾರ್ಪಡಿಸ್ಲಿಕ್ಕೆ ನಿಮ್ಮ ಕೈಯಲ್ಲಿ ಇವತ್ತೇನಾಗುತ್ತೋ ಅದನ್ನ ಮಾಡಲು ಮುಂದಾಗಿ ಬನ್ನಿ, ಎದ್ದೇಳ್ರಿ. ಇನ್ನು ಕುಳಿತುಕೊಳ್ಳುವಂತ ಸಮಯ ಇಲ್ಲ. ಸ್ತ್ರೀಯರೇ ನೀವು ಎದ್ದೇಳ್ಬೇಕು, ಮಹಿಳೆಯರೇ ನೀವು ಎದ್ದೇಳ್ಬೇಕು, ಯವ್ವನ ಹೆಣ್ಣು ಮಕ್ಕಳೇ ನೀವು ಎದ್ದೇಳ್ಬೇಕು. ಇವತ್ತು ಸಮಾಜಕ್ಕಾಗಿ, ಸಮುದಾಯಕ್ಕಾಗಿ ಘನವಾದ ಕಾರ್ಯಗಳನ್ನ ಮಾರ್ಪಡಿಸ್ಲಿಕ್ಕೆ, ಬದಲಾವಣೆಗಳನ್ನ ಕೊಂಡು ಬರ್ಲಿಕ್ಕೆ ನಿಮ್ಮೊಳಗೆ ಬಚ್ಚಿಡಲ್ಪಡಿರುವಂತಹ ಟ್ಯಾಲೆಂಟ್ಸ್ ಅನ್ನ ಹೊರಗಡೆ ತೆಗೆದುಕೊಂಡು ಬನ್ರಿ, ಎದ್ದೇಳಿ, ಸಮಾಜಕ್ಕಾಗಿ ಏನಾದ್ರೂ ಒಂದು ಕಾರ್ಯವನ್ನ ಮಾಡ್ರಿ. ಈ ಸ್ತ್ರೀ ತನ್ನ ಕೈಲಾದದಷ್ಟು ಮಾಡಿದ ಹಾಗೆ ನೀವು ಮಾಡ್ರಿ ಎಂಬುದಾಗಿ ಇವತ್ತು ಉತ್ತೇಜನ ಪಡಿಸ್ತೇನೆ. ಮದರ್ ತೆರೇಸಾ ಒಂದು ವೇಳೆ ಈ ಲೋಕದಲ್ಲಿ ಆಕೆ ಎದ್ದೇಳದೆ ಹೋಗಿದ್ರೆ, ಸಮಾಜಕ್ಕೆ ಸಹಾಯಗಳನ್ನ ಮಾಡದೆ ಹೋಗಿದ್ರೆ ಇವತ್ತು ಅನೇಕರ ಜೀವಿತಗಳು ಹಾಳಾಗಿ ಹೋಗ್ತಾ ಇತ್ತು, ಅನೇಕ ಬಡ ಕುಟುಂಬಗಳ ಜೀವಿತಗಳು ನಶಿಸಿ ಹೋಗ್ಬೇಕಾಯ್ತು. ಹಾಗಾದ್ರೆ ಸ್ತ್ರೀಯರಾದ ನೀವು ಎದ್ದೇಳ್ಬೇಕು. ಸಮುದಾಯಕ್ಕೆ ನಿಮ್ಮ ಕೈಯಲ್ಲಿ, ನಿಮ್ಮ ಕುಟುಂಬಕ್ಕೆ ಏನ್ ಮಾಡಕ್ಕಾಗುತ್ತೋ ಅದನ್ನ ಎದ್ದೇಳಿ ನೀವು ಮಾಡ್ರಿ. ನೀವು ಮಾಡುವಾಗ ಖಂಡಿತವಾಗಿ ದೇವ್ರು ಸಹಾಯ ಮಾಡ್ತಾರೆ. ಯೇಸು ಸ್ವಾಮಿಯ ಬಳಿಗೆ ಸಹಾಯ ಕೇಳ್ರಿ, ಖಂಡಿತವಾಗಿ ಯೇಸು ಸ್ವಾಮಿ ನಿಮ್ಮನ್ನ ಬಲಪಡಿಸ್ತಾರೆ, ಸಹಾಯ ಮಾಡ್ತಾರೆ. ಯೇಸು ಸ್ವಾಮಿ ನಿಮ್ಗೆ ಮಾಡು ಅಂತ ಹೇಳೋದಾದ್ರೆ ಮಾಡ್ಲಿಕ್ಕೆ ಬೇಕಾದಂತ ಕೃಪೆ ಕೊಡ್ತಾರೆ. ನೀವು ನನ್ ಕೈಲಿ ಆಗಲ್ಲ ಎಂಬುದಾಗಿ ಅಂದ್ಕೊಳ್ಬೇಡ್ರಿ, ನೀವು ಮುಂದೆ ಬನ್ನಿ. ಮುಂದೆ ಬರ್ಬೇಕಾದ್ರೆ ಅದಕ್ಕೆ ಬೇಕಾದಂತ ಶಕ್ತಿ, ಅದಕ್ಕೆ ಬೇಕಾದಂತ ಕೃಪೆ, ಅದಕ್ಕೆ ಬೇಕಾದಂತ ರಿಸೋರ್ಸಸ್ ಅನ್ನ ದೇವ್ರು ನಿಮ್ಗೆ ಒದಗಿಸಿ ಕೊಡ್ತಾರೆ. ಹಾಗಾದ್ರೆ ನಿಮ್ಮ ಒಳಗಿರುವಂತ ಆ ಒಂದು ಸಾಮರ್ಥ್ಯ, ಟ್ಯಾಲೆಂಟ್ಸ್ ಅನ್ನ ಸಮುದಾಯಕ್ಕಾಗಿ, ಸಮಾಜಕ್ಕಾಗಿ, ನಿಮ್ಮ ಕುಟುಂಬಗಳಿಗಾಗಿ ನೀವು ಉಪಯೋಗಿಸ್ರಿ ಎಂಬುದಾಗಿ ಉತ್ತೇಜನ ಪಡಿಸ್ತೇನೆ. ಖಂಡಿತವಾಗಿ ನೀವು ನಿಮ್ಮನ್ನ ದೇವ್ರು ಅಕ್ಸೆಪ್ಟ್ ಮಾಡಿದ್ದಾರೆ. ಈ ಸಮಾಜ ಸಹ ನೀವು ಎದ್ದೇಳ್ಬೇಕಾದ್ರೆ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ ದೇವರು ಕಾರ್ಯ ಮಾಡುವಂತರಾಗಿದ್ದಾರೆ. ಮೂರನೇದಾಗಿ ಮತ್ತು ಕಡೆಯದಾಗಿ ಈ ಒಂದು ಸ್ತ್ರೀಗೆ ದೇವರು ಒಂದು ಆಶೀರ್ವಾದವನ್ನ ಕೊಡ್ತಾರೆ. 9ನೇ ವಚನದಲ್ಲಿ ನಾವು ನೋಡುವಾಗ, ಸುವಾರ್ತೆಯು ಸರ್ವ ಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದೋ ಅಲ್ಲಲ್ಲಿ ಈಕೆ ಮಾಡಿದ್ದನ್ನು ಸಹ ಈಕೆಯ ನೆನಪಿಗಾಗಿ ಹೇಳುವರೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ನೋಡ್ರಿ, ಈ ಸ್ತ್ರೀಯ ಕುರಿತು ಇವತ್ತು ಸಹ ನಾವು ನೋಡ್ತೇವೆ. 2024 ಇಸುವಿಗಳ ಮುಂಚೆನೆ ಈ ಸ್ತ್ರೀ ಇದ್ದದ್ದು, ಆದ್ರೆ ಇವತ್ತು ಸಹ ಈಕೆ ಒಂದು ಚರಿತ್ರೆಯನ್ನ ಮಾಡಿದ್ಲು ಎಂಬುದಾಗಿ ನಾವು ನೋಡ್ತೇವೆ. ಇವತ್ತು ನೀವ್ ಅಂದ್ಕೊಳ್ಬಹುದು, ಏನ್ ಮಹಾ ಚರಿತ್ರೆಯನ್ನ ನಾನ್ ಮಾಡ್ಲಿಕ್ ಸಾಧ್ಯ? ಇವತ್ತು ಲೋಕದಲ್ಲಿ ಯಾರಾದ್ರೂ ಗಗನಕ್ಕೆ ಆಕಾಶ ಒಂದು ಏರಿ ಹೋದ್ರೇನೆ ಅವ್ರು ಸಾಧನೆ ಮಾಡ್ಬೋದು, ಅಥವಾ ದೊಡ್ಡ ದೊಡ್ಡ ಕಾರ್ಯಗಳನ್ನ ಮಾಡಿದ್ರೇನೆ ಅವ್ರು ಸಾಧನೆ ಮಾಡ್ಬೋದು ಅಂತ. ಇಲ್ಲ ಪ್ರಿಯ ದೇವರ ಮಕ್ಕಳೇ, ಈ ಒಂದು ಸ್ತ್ರೀ ಒಂದು ಚರಿತ್ರೆನೇ ಮಾಡಿದ್ಲು. ಇವತ್ತು ಆಕೆಯ ಕುರಿತು ನಾವು ಮಾತಾಡ್ತಾ ಇದೀವಿ ಅಂತ ಹೇಳೋದಾದ್ರೆ, ಈ ಸುವಾರ್ತೆ ಎಲ್ಲೆಲ್ಲಿ ಸಾರಲಾಗುವುದು, ಈ ಸ್ತ್ರೀಯ ಕುರಿತು ಅಲ್ಲಲ್ಲಿ ಸಾರ್ಬೇಕು ಎಂಬುದಾಗಿ. ಇವತ್ತು ಚರಿತ್ರೆಯನ್ನ ಮಾಡಿದಂತ ಒಬ್ಬ ಸ್ತ್ರೀ, ಈ ಸಾಧನೆ ನೋಡ್ರಿ, ಆಕೆಯ ಕುರಿತು ಇವತ್ತು ಮಾತನಾಡಲ್ಪಡ್ತಾ ಇದೆ. ಇವತ್ತು ನೀವು ಯೇಸು ಸ್ವಾಮಿಗಾಗಿ ಏನಾದ್ರೂ ಮಾಡಿದ್ರೆ ಈ ಜನರೇಷನ್ ಸಂತತಿಯಲ್ಲಿ ಮಾತ್ರ ಅಲ್ಲ, ಮುಂಬರುವ ಸಂತತಿ ಸಂತತಿಗಳಿಗೆ ಅದ್ ಆಶೀರ್ವಾದವಾಗಿರುತ್ತೆ.
ಯೇಸು ಸ್ವಾಮಿ ನೀವು ಪರಲೋಕಕ್ಕೆ ಏರಿ ಹೋದಾಗ ಈ ಸ್ತ್ರೀ, ಈ ಮಹಿಳೆ, ಈ ಅವನ ಮಗಳು ನನಗಾಗಿ ಇದನ್ನ ಮಾಡಿದ್ಲು ಎಂಬುದಾಗಿ ನಿಮ್ಮ ಕುರಿತು ಅವ್ರು ಸಾಕ್ಷಿ ಹೇಳ್ತಾರೆ. ಆ ದಿನ ಬರುತ್ತೆ. ಆ ದಿನ ಎಷ್ಟೊಂದು ಸಂತೋಷಕರವಾದ ದಿನ ಅಲ್ಲ ಪ್ರಿಯ ಮಕ್ಕಳೇ. ಎಂತ ಒಂದು ದೊಡ್ಡ ಟೆಸ್ಟಮೋನಿ ಈ ಒಂದು ಸ್ತ್ರೀಯ ಬಗ್ಗೆ ನಾವು ನೋಡ್ತೇವೆ. ಆಕೆಯ ಜೀವಿತ ಇಂದಿಗೂ ಮಾತನಾಡುವಂತದ್ದಾಗಿದೆ ಪ್ರಿಯ ದೇವರ ಮಕ್ಕಳೇ. ಇವತ್ ನೀವ್ ಹೇಳ್ತಾ ಇರ್ಬೋದು, ನನ್ನ ಕೈಯಲ್ಲಿ ಏನೂ ಇಲ್ಲ, ದೊಡ್ಡದಾಗಿ ನಾನು ಏನ್ ಮಾಡ್ಬೋದು ಎಂಬುದಾಗಿ. ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ರಿ. ಯೇಸುಸ್ವಾಮಿಯ ಬಳಿಗೆ ಬನ್ರಿ. ಯೇಸುಸ್ವಾಮಿಯನ್ನ ಪ್ರೀತಿ ಮಾಡ್ಲಿಕ್ಕೆ ಏನೆಲ್ಲ ನಿಮ್ ಕೈಲಾಗುತ್ತೋ ಅವ್ರನ್ನ ಪ್ರೀತಿ ಮಾಡ್ರಿ. ಪರಿಶುದ್ಧವಾಗಿ ಜೀವಿಸ್ರಿ. ದೇವರ ವಾಕ್ಯಗಳನ್ನ, ಬೈಬಲನ್ನ ಓದ್ರಿ, ಪ್ರಾರ್ಥನೆ ಮಾಡ್ರಿ. ನಿಮ್ಮ ಒಂದು ಪ್ರಾರ್ಥನೆ ಅನೇಕ ಜೀವಿತಗಳನ್ನ ಮಾರ್ಪಡಿಸೋದಕ್ಕೆ ಶಕ್ತರು. ಆದ್ರಿಂದ ನಿಮ್ಮ ಯೇಸುಸ್ವಾಮಿ ಬಳಿಗೆ ಓಡಿ ಬಂದು ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ರಿ. ಖಂಡಿತವಾಗಿ ನೀವ್ ಏನ್ ಯೇಸುಸ್ವಾಮಿಗಾಗಿ ಮಾಡ್ತೀರೋ, ನೀವು ಮಾಡುವಾಗ ಈ ಸ್ತ್ರೀ ಯೇಸುಸ್ವಾಮಿಗೆ ತನ್ನತ್ರ ಇದ್ದಂತ ಆ ತೈಲವನ್ನ ತಂದು ಹಚ್ಚಿದರ ನಿಮಿತ್ತ ಆಕೆಯನ್ನ ದೇವರು ಮೇಲಕ್ಕೆತ್ತಿದ್ರು. ಈ ಲೋಕ ಆಕೆಯನ್ನ ತಿರಸ್ಕರಿಸ್ತು, ಈ ಲೋಕ ಆಕೆಯನ್ನ ಅಂಗೀಕರಿಸಿಲ್ಲ. ಆದರೆ ಯೇಸು ಸ್ವಾಮಿ ಆಕೆಯನ್ನ ಪ್ರೀತಿ ಮಾಡಿದ್ರು, ಆಕೆಯನ್ನ ಅಂಗೀಕರಿಸಿದ್ರು, ಆಕೆಯನ್ನ ಮೇಲಕ್ಕೆತ್ತಿದ್ರು. ಅಲ್ಲಿದ್ದಂತ ಯಾರನ್ನೂ ಸಹ ಯೇಸು ಸ್ವಾಮಿ ಮೇಲಕ್ಕೆತ್ತಿದ್ದನ್ನ ನಾವು ನೋಡೋದಿಲ್ಲ. ಈ ಒಂದು ವಾಕ್ಯದ ಭಾಗದಲ್ಲಿ ನಾವು ನೋಡುವಾಗ ಈ ಸ್ತ್ರೀಯನ್ನ ಮೇಲಕ್ಕೆತ್ತಿ ಎಲ್ಲೆಲ್ಲ ಸುವಾರ್ತೆ ಸಾರಲ್ಪಡುತ್ತೋ ಅಲ್ಲಲ್ಲಿ ಈಕೆಯ ಬಗ್ಗೆ ಹೇಳ್ತಾರೆ ಎಂಬುದಾಗಿ ಯೇಸುಸ್ವಾಮಿ ಅವತ್ತು ಹೇಳಿದ್ರು. ಇವತ್ತು ಸಹ ನಾವು ಆಕೆಯ ಕುರಿತು ಮಾತಾಡ್ತಾ ಇದ್ದೇವೆ. ಅಂದ್ರೆ ಆಕೆಯ ಜೀವಿತ ಮೇಲಕ್ಕೆ ಎತ್ತಲ್ಪಟ್ಟದನ್ನ ನಾವು ನೋಡ್ತೇವೆ. ಇವತ್ತು ನಾನ್ ನಿಮ್ಗೋಸ್ಕರ ಪ್ರಾರ್ಥಿಸಲು ಇಷ್ಟಪಡ್ತೇನೆ. ಖಂಡಿತವಾಗಿ ಸ್ವಾಮಿ ನಿಮ್ಮ ಪ್ರೀತಿ ಮಾಡ್ತಾರೆ, ನಿಮ್ಮನ್ನ ಅಂಗೀಕರಿಸಿದ್ದಾರೆ, ನಿಮ್ಮನ್ನ ಮೇಲಕ್ಕೆತ್ತಾರೆ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಯೇಸುವೆ, ಈ ದಿನ ನೀವು ನಮ್ಮೊಟ್ಟಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಅನೇಕ ಸ್ತ್ರೀಯರು ಇವತ್ತು ಕರ್ತನೆ ಅವರ ಜೀವಿತದಲ್ಲಿ ಅಂಗೀಕರಿಸಲ್ಪಡದೆ ಸಮಾಜ, ಸಮುದಾಯ ಸ್ವಾಮಿ ಕರ್ತನೆ ಸ್ವಾಮಿ ಅವರ ಕೆಲಸದ ಜಾಗದಲ್ಲಿ, ಅವರ ಕುಟುಂಬಗಳಲ್ಲಿ ಅವ್ರಿಗೆ ಅಂಗೀಕಾರ ಇಲ್ಲದೆ, ಪ್ರೀತಿ ಸಿಗದೆ ಸ್ವಾಮಿ ಅವರು ನೊಂದು ಬಳಲಿ ಯಾರು ನನ್ನ ಮೇಲಕ್ಕೆತ್ತಾರೆ ಎಂಬುದಾಗಿ ಈ ದಿನ ಅವ್ರು ಅಂದ್ಕೊಳ್ತಾ ಇರೋದಾದ್ರೆ ಸ್ವಾಮಿ, ಈ ದಿನ ನೀವ್ ಅವ್ರನ್ನ ಪ್ರೀತಿ ಮಾಡ್ತೀರಾ, ನೀವ್ ಅವ್ರನ್ನ ಅಂಗೀಕರಿಸಿದ್ದೀರಾ, ನೀವ್ ಅವ್ರನ್ನ ಮೇಲಕ್ಕೆತ್ತೀರಾ ಎಂಬುದಾಗಿ ರಾಜ ನೀವು ವಾಗ್ದಾನ ಮಾಡಿದ್ದೀರಾ. ಈ ವಾಗ್ದಾನದ ಪ್ರಕಾರ ಒಂದೊಂದು ಸ್ತ್ರೀಯರನ್ನ ಬಲಪಡಿಸ್ರಿ, ಮೇಲಕ್ಕೆತ್ರಿ ಸ್ವಾಮಿ. ನಿಮ್ಮ ಪ್ರೀತಿಯನ್ನು ಅನುಭವಿಸುವಂತೆ, ಸಮಾಜದಲ್ಲಿ ಮಹತ್ತಾದ ಕಾರ್ಯಗಳನ್ನ ಮಾಡುವಂತೆ ಈ ಸ್ತ್ರೀಯರನ್ನ, ಈ ಮಹಿಳೆಯರನ್ನ, ಯೌವನ ಮಕ್ಕಳನ್ನ ಬಲಪಡಿಸಿ ನಡೆಸ್ರಿ ಅಪ್ಪ. ನೀವು ಆ ರೀತಿ ನಡೆಸೋದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ದಿನ ನಿಮ್ಗೊಂದು ವಿಶೇಷ ದಿನವಾಗಿರ್ಲಿ ಎಂಬುದಾಗಿ ಹಾರೈಸ್ತೇನೆ. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬಾದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.
ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ.